ದುಡ್ಡು ಬರುತ್ತೆ ಹೋಗುತ್ತೆ, ಆಸ್ತಿ ಬರುತ್ತೆ ಹೋಗುತ್ತೆ, ದುಡ್ಡು ಬರುತ್ತೆ ಹೋಗುತ್ತೆ, ಆಸ್ತಿ ಬರುತ್ತೆ ಹೋಗುತ್ತೆ, ಕಷ್ಟ ಬರುತ್ತೆ ಹೋಗುತ್ತೆ. ಆದರೆ ಒಂದು ಮಾತ್ರ ಬರುತ್ತೆ ಹೋಗಲ್ಲ, ಹೊಟ್ಟೆ. ಸೆಲ್ಫಿ ನನ್ನ ಅತ್ಯಂತ ವೈರಿ. ನಾನು ತುಂಬ ದ್ವೇಷ ಮಾಡ್ತೀನಿ ಸೆಲ್ಫಿನ. ಒಬ್ಬ ಸೆಲ್ಫಿ ಹುಚ್ಚು ಎಷ್ಟಿತ್ತು ಅಂದರೆ, ತಾನು ಶೂಟ್ ಮಾಡಿಕೊಳ್ಳೋದನ್ನು ಸೆಲ್ಫಿ ಮಾಡಬೇಕು ಅಂತ ಐಡಿಯಾ ಬಂತ, ಪಿಸ್ತೂಲಿಗೆ ಹಿಡ್ಕೊಂಡು ಹೀಗೆ ಶೂಟ್ ಮಾಡ್ಕೊಳ್ಳ. ಆದರೆ ಇದ್ರ ಟ್ರಿಗರ್ ಒತ್ತೋ ಬದಲು ಇದನ್ನು ಒತ್ಕೊಂಬಿಟ್ಟ. ಇದು ಹಾಗೇನೆ, ಸೆಲ್ಫಿ ಹುಚ್ಚು ಬೇಡ. ಇದು ತುಂಬ ಯೋಚನೆ ಮಾಡುವಂಥದ್ದು, ಯೋಚನೀಯ, ಇದು ಶೋಚನೀಯ ಕೂಡ. ಏನು, ಬ್ರಿಟಿಷರು ಭಾರತಕ್ಕೆ ಬರುವಾಗ ಒಬ್ಬನೇ ಒಬ್ಬ ಸೈನಿಕನನ್ನು ತರಲಿಲ್ಲ. ಇದು ಈ ಭಾಗದ ಜನರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ, ಯಾಕೆ ದೇಶಭಕ್ತರು, ಪ್ರಕೃತಿ ಪ್ರೇಮಿಗಳು ನೀವೆಲ್ಲ. ಬ್ರಿಟಿಷರು ಭಾರತಕ್ಕೆ ಬರುವಾಗ ಒಬ್ಬನೇ ಒಬ್ಬ ಸೈನಿಕನನ್ನು ಕರೆತರಲಿಲ್ಲ. ಏಕೆಂದರೆ ಅವರಿಗೆ ಗೊತ್ತಿತ್ತು, ಇಲ್ಲಿನ ದೇಶದ್ರೋಹಿಗಳಿಂದಲೇ ನಾವು ಸೈನ್ಯ ಕಟ್ಟಬಹುದು ಅಂತ. ನೋಡಿ ಎಂಥ ಮಾತು. ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಆದರೆ ನಮಗೆ ಮನೆಗಿಂತ ದೇಶ ಮುಖ್ಯ.